ದೇಶದಲ್ಲಿ ಕಳೆದ 2 ವರ್ಷಗಳಿಂದ 15 ವರ್ಷ ವಯೋಮಿತಿಯ ಅಂತರರಾಜ್ಯ ಮಹಿಳಾ ಕ್ರಿಕೆಟ್ ಪಂದ್ಯಾವಳಿಯನ್ನೇ ಆಯೋಜಿಸ್ತಾ ಇದೆ. ಕಳೆದ 2 ವರ್ಷಗಳಂತೆ ಈ ಬಾರಿಯೂ ಶಿವಮೊಗ್ಗದಲ್ಲೇ ಆಯೋಜಿಸಲಾಗ್ತಿದೆ ಅಂತ ರಾಜ್ಯ ಕ್ರಿಕೆಟ್ ಸಂಸ್ಥೆಯ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಸಮಿತಿ ಸಂಚಾಲಕರು ಹಾಗೂ shivamogga ವಲಯ ಮಾಜಿ ಸಂಚಾಲಕರಾದ ವಿಧಾನ ಪರಿಷತ್ ಸದಸ್ಯ DS Arun ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿ ಜೊತೆ ಮಾತನಾಡಿದ ಅವರು, ರಾಷ್ಟ್ರದ ವಿವಿಧ ರಾಜ್ಯಗಳ 36 ತಂಡಗಳು ಈ ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ತಾ ಇದ್ದು, ಈ 36 ತಂಡಗಳನ್ನು ತಲಾ 6 ತಂಡಗಳಂತೆ 6 ಗುಂಪುಗಳನ್ನಾಗಿ ವಿಂಗಡಿಸಲಾಗಿದೆ. ಈ ಪೈಕಿ ಎ ಗುಂಪಿನ 6 ತಂಡಗಳ ಪಂದ್ಯಾವಳಿಗಳು ಶಿವಮೊಗ್ಗದ ನವಲೆ ರಸ್ತೆಯಲ್ಲಿರುವ KSCA ಕ್ರೀಡಾಂಗಣದಲ್ಲಿ ಮತ್ತು JNC Shivamogga ಅಂಕಣದಲ್ಲಿ ನಡೆಯಲಿದೆ ಅಂತ ಹೇಳಿದರು. ಎ ಗುಂಪಿನಲ್ಲಿ ಬಿಹಾರ, ತಮಿಳುನಾಡು, ಹರಿಯಾಣ, ಕೇರಳ, ನಾಗಾಲ್ಯಾಂಡ್ ಮತ್ತು ಹೈದರಾಬಾದ್ ರಾಜ್ಯಗಳ ತಂಡಗಳಿರುತ್ತೆ. ಕರ್ನಾಟಕ ರಾಜ್ಯ ಮಹಿಳಾ ತಂಡ ಬಿ ಗುಂಪಿನಲ್ಲಿ ಡೆಹ್ರಾಡೂನ್ನಲ್ಲಿ ಆಡ್ತಾ ಇದ್ದು, ದೆಹಲಿ, ಬರೋಡಾ, ಅಸ್ಸಾಂ, ಚಂಡೀಗಢ ಮತ್ತು ತ್ರಿಪುರಾ ರಾಜ್ಯಗಳು ಈ ಗುಂಪಿನ ಇತರೆ ತಂಡಗಳಾಗಿವೆ. ಈ ಪಂದ್ಯಾವಳಿ ಇದೇ ನವೆಂಬರ್ 21ರಿಂದ ಆರಂಭವಾಗಲಿದೆ. ಪ್ರತಿದಿನ 3 ಪಂದ್ಯಗಳಂತೆ ಒಟ್ಟಾರೆ 15 ಪಂದ್ಯಗಳು ನಡೆಯುತ್ತೆ ಅಂತ ಹೇಳಿ DS Arun ಮಾಹಿತಿ ಕೊಟ್ಟರು.
ಈಗ ಸ್ಟೇಡಿಯಂ ಅಲ್ಲಿ ನಿಲ್ಲುವಂತ ನೀರು ಈಗಾಗಲೇ ನಾವು ಈ ವರ್ಷ ಒಂದು ಹಾರಿಸಾಂಟಲ್ ಡ್ರಿಲ್ಲಿಂಗ್ ಮಾಡಿ ನಾವು ಮಾಡ್ತೀವಿ ಅಂತ ಹೇಳಿದ್ವಿ, ಅದನ್ನು ಕಂಪ್ಲೀಟ್ ಮಾಡಿದ್ವಿ. ಎಷ್ಟೇ ಮಳೆ ಬಂದ್ರು, ಮೊನ್ನೆ ಬಂದಂತಹ ಮಳೆ ಇಡೀ ಊರಲ್ಲಿ ಮಳೆ ನೀರು ನಿಂತಂತದ್ದು ಸುಮಾರು ಏರಿಯಾಗಳಲ್ಲೂ ಕೂಡ ನಾವೆಲ್ಲ ಹೋಗಿದ್ವಿ. ನಮ್ಮ ಸ್ಟೇಡಿಯಂ ಅಲ್ಲೂ ಕೂಡ ನಿಂತಿತ್ತು. ಕೇವಲ ಇನಿಷ್ಟ 15 ದಿನ ನೀರ್ ಖಾಲಿ ಆಗಕ್ಕೆ ಆಗ್ತಾ ಇತ್ತು. ಮೊನ್ನೆ ಏನು ಕ್ರಾಸ್ ರೋಡ್ ಅನ್ನ ನೇರ ಮಾಡ್ತು ಜಿಲ್ಲಾಡಳಿತ, ಆ ಸಂದರ್ಭದಲ್ಲಿ ಅಲ್ಲೊಂದು ನೀರಿನ ಹೋಗಕ್ಕೆ ಒಂದು ವೆಂಟ್ ಮಾಡಿತ್ತು. ಅದ್ರ ಹೈಟ್ ನಮ್ಮ ಗ್ರೌಂಡ್ಗಿಂತ ಮೇಲಿತ್ತು. ಇದು ಒಂದು ಸ್ಮಾಲ್ ಟೆಕ್ನಿಕಲ್ ಇಶ್ಯೂ. ಇದನ್ನ ನಾವು ಅದನ್ನ ಬಹಳಷ್ಟು ಬಾರಿ ಹೇಳ್ತಾ ಇದ್ವಿ. ಅದಾದ್ಮೇಲೆ ಕಾರ್ಪೊರೇಷನ್ ಅವರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ವಿ, ಇದು ಆಗೋದಿಲ್ಲ, ನೀವು ಆ ಹೈಟಿಗೆ ನೀವೇನಾದ್ರೂ ಅದೇ ಹೈಟ್ ಇದ್ರೆ ನಮ್ಮ ಯಾವಾಗ್ಲೂ ಹಿಂಗೆ 15-20 ದಿನ ಬೇಕು ನೀರು ಹೋಗ್ಲಿಕ್ಕೆ, ಹಾಗಾಗಿ ಅದನ್ನ ಒಂದು ಹಾರಿಸಾಂಟಲ್ ಡ್ರಿಲ್ಲಿಂಗ್ ಮಾಡ್ಕೊಡಿ ಅಂದಾಗ ಈಗಾಗ್ಲೇ ಮಾಡಿ ಮೊನ್ನೆ ಮಳೆಗೆ ಆ ನೀರಿಗೆ ಏನೂ ಸಮಸ್ಯೆ ಆಗ್ತಿದ್ದಂಗೆ 24 ಗಂಟೆಲಿ ಹೋಯ್ತು. ನಮಗೆ ಬಹಳ ಏನಂದ್ರೆ 14-15 ದಿನ ನಿಂತ್ಬಿಟ್ರೆ ನೀರು ವೀಡ್ಸ್ ಬರುತ್ತೆ. ಅಂದ್ರೆ ನಮ್ದು ಲಾನ್ ಏನಿದೆ ಇದ್ರ ಮೇಲೆ ಗ್ರಾಸ್ ಮೇಲೆ ವೀಡ್ಸ್ ಬಂದ್ರೆ ನಮ್ಮ ಮ್ಯಾಚ್ಗಳು ನಡೆಯಕ್ಕಾಗಲ್ಲ. ಒಂದ್ ದಿನದಲ್ಲಿ ನೀರೇನಾರ ಪಾಸ್ ಆದ್ರೆ ಏನು ಸಮಸ್ಯೆ ಆಗಲ್ಲ. ಆ ನಿಟ್ಟಿನಲ್ಲಿ ಈಗಾಗ್ಲೇ ಕೆಲಸ ಆಗಿದೆ. ಈಗ ಏನ್ ನೀರು ಹೋಗಿದೆ ಆ ಕಡೆ ಸೈಡು, ಅಲ್ಲಿಂದ ಮುಂದೆ ಆ ಚಾನಲ್ಗೆ ಒಂದು ಕನೆಕ್ಟಿವಿಟಿ, ಒಂದು ಡ್ರೈನೇಜ್ ಅನ್ನ ಕೂಡ ಒಂದು 200 ಮೀಟರ್ದು ಡ್ರೈನೇಜ್ ಈ ಸಲ ಮುಂದಿನ ಮಳೆಗಾಲದ ಒಳಗಡೆ ಇದನ್ನ ಮಾಡಿ, ಮತ್ತೆ ನವಲೆಕೆರೆ ನಾವೆಲ್ಲರೂ ಊರಿನ ಎಂಟ್ರೆನ್ಸ್ ಅಲ್ಲಿರುವಂತ ಈ ನವಲೆ ಕೆರೆನ ಅಭಿವೃದ್ಧಿ ಮಾಡ್ಬೇಕು ಅನ್ನುವಂಥದ್ದು ನಮ್ಮೆಲ್ಲರದು ಆಸಕ್ತಿನೂ ಇದೆ ಕೂಡ, ನಮ್ಮ ಜವಾಬ್ದಾರಿನೂ ಇದೆ. ಹಿಂದೆ ನಾವು KSCA ಹಿಂದಿನ ನಮ್ಮ ಕಾರ್ಯದರ್ಶಿಗಳು ಬ್ರಿಜೇಶ್ ಪಟೇಲ್ ಅವರು ಮೌಖಿಕವಾಗಿ ಹೇಳಿದ್ರು, ಅದನ್ನ ಡೆವಲಪ್ ನಾವು ಮಾಡ್ತೀವಿ ನವಲೆ ಕೆರೆನ. ಈಗಾಗ್ಲೇ ನಾವು ಸೂಡಾ ಮತ್ತು ಮಹಾನಗರ ಪಾಲಿಕೆಗೆ KSCA ಇಂದ ನಾವು ರಿಕ್ವೆಸ್ಟ್ ಕೊಟ್ಟಿದ್ದೀವಿ. ನಾವು ಅದ್ರ ಬ್ಯೂಟಿಫಿಕೇಶನ್ ಕೂಡ ಆಗುತ್ತೆ. ಈಗಾಗ್ಲೇ ಸೂಡಾದಲ್ಲಿ ನಾನೇ ಒಬ್ಬ ಸದಸ್ಯನಾಗಿ ಅಲ್ಲಿ ಪ್ರಪೋಸಲ್ ಕೂಡ ಕಳ್ಸಾಗಿದೆ ಲೇಕ್ ಡೆವಲಪ್ಮೆಂಟ್ ಅಥಾರಿಟಿಗೆ. ಅದರ ಡೆವಲಪ್ಮೆಂಟ್ಗೆ KSCA ಬದ್ಧವಾಗಿದೆ. ಅದನ್ನ ಪೂರ್ತಿ ಅದನ್ನ ವಾಕಿಂಗ್ ಪಾತ್ ಇರ್ಬೋದು, ಒಟ್ಟು ಊರಿನ ಎಂಟ್ರೆನ್ಸ್ ಅಲ್ಲಿ ಒಂದು ಒಳ್ಳೆಯ ಕೆರೆಯ ನಿರ್ಮಾಣ ಮಾಡೋದ್ರೊಳಗೆ KSCA ಬದ್ಧವಾಗಿದೆ.
ಒಂದಷ್ಟು ಸ್ಟೇಡಿಯಂ ಅಲ್ಲಿ ನೀರ್ ನಿಲ್ಲಕ್ಕೋಸ್ಕರ.
ಅದೇ ಅದು ನಮಗೆ ಮೇಜರ್ ಆಗಿ ಪ್ರಾಬ್ಲಮ್ ಇದ್ದಿದ್ದೆ ನೀರಿಂದು. ನೀರಿಂದು ಈ ಸಲ ಆಗಿದೆ. ಮೊನ್ನೆ ಮಳೆ ಬಂದಾಗ್ಲೂ ಕೂಡ ನೀವು ಗಮನಿಸಿರ್ಬೋದು, ನಾವು ಈಗಾಗ್ಲೇ ಒಂದು ನೀರಿನ ಸಮಸ್ಯೆ ಬಗೆಹರಿದಿದೆ. ಈಗ ಡಿಸಿಲ್ಟಿಂಗ್ ಆದ್ಮೇಲೆ ಈ ಪ್ರಪೋಸಲ್ KSCA ಅಲ್ಲಿ ಹಿಂದೆನೆ ಒಪ್ಪಿಗೆ ಆಗಿದೆ. DR Nagaraj ಅವರು ಇದ್ದಾಗ್ಲೂ ಕೂಡ, ನಾನು ಕನ್ವೀನರ್ ಆದಾಗ್ಲೂ ಕೂಡ ಅದಕ್ಕೆ ಬಜೆಟ್ ಅನ್ನು ಕೂಡ ಪ್ರಾಕ್ಟೀಸ್ ಮಾಡಕ್ಕೆ ಇಂಡೋರ್ದು ಮೊದಲನೇ ಆದ್ಯತೆ. ಈಗಾಗಲೇ ಸದಾನಂದ್ ಅವರು ಅದಕ್ಕೆ ನಿರಂತರವಾದಂತ ಪ್ರಯತ್ನ. ಈ ನೀರಿನ ಸಮಸ್ಯೆ ಬಗೆಹರಿತಿದ್ದಂಗೆ ನಾವು ಮಾಡ್ತೀವಿ ಅಂತ ಹೇಳಿ. ಯಾಕಂದ್ರೆ 3-4 ತಿಂಗಳು ನಮ್ಮ ಮಕ್ಕಳಿಗೆ ಆಟ ಆಡಕ್ಕೆ ಆಗಲ್ಲ. ಹಾಗಾಗಿ ನಾವು ನಮ್ದೇನೀಗ ನೆಟ್ಸ್ ಏನಿದೆ, ಈಗ ನೆಟ್ ಅಲ್ಲಿ ಅವರು ಪ್ರಾಕ್ಟೀಸ್ ಮಾಡ್ತಾರೆ, ಆ ಭಾಗದಲ್ಲಿ ಅದ್ರ ಪಕ್ಕದ ಭಾಗದಲ್ಲಿ ನಾವು ಒಂದು ಇಂಡೋರ್ ಇದನ್ನು.